ನಮಸ್ಕಾರ ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಚಾನಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇಂದು ಸ್ಟೀಫನ್ ಹಾಕಿಂಗ್ ಅವರ ಜೀವನದ ಕಥೆ ಹೇಗಿತ್ತು ಎಂದು ತಿಳಿಯೋಣ. 20ನೆಯ ಶತಮಾನದಲ್ಲಿದ್ದ ಅಪ್ರತಿಮ ಮೇಧಾವಿ ಬ್ರಿಟಿಷ್ ಭೌತಶಾಸ್ತ್ರ ತಜ್ಞ ಸ್ಟೀಫನ್ ಹಾಕಿಂಗ್ ಅವರ ಜೀವನದ ಕಥೆ ಒಂದು ಕಣ್ಣೀರಿನ ಕಥೆಯಾಗಿತ್ತು. ಸ್ಟೀಫನ್ ಹಾಕಿಂಗ್ ಜನವರಿ 8, 1942ರಂದು ಆಕ್ಸ್ಫರ್ಡ್ನಲ್ಲಿ ಜನಿಸಿದರು. ಅವರ 21ನೆಯ ವಯಸ್ಸಿನಲ್ಲಿ ಅಮಿಯೋಟ್ರೋಫಿಕ್ ಲ್ಯಾಟರಲ್ ಸ್ಕ್ಲೀರೋಸಿಸ್ ಕಾಯಿಲೆಗೆ ಬಲಿಯಾಗಿರುವ ಸ್ಟೀಫನ್ ಹಾಕಿಂಗ್ ಯಾವಾಗಲೂ ವೀಲ್ ಚೇರ್ನ ಮೇಲೆ ಡಿಪೆಂಡ್ ಆಗಿದ್ದರು. ದೇಹದ ನರಮಂಡಲ ಮತ್ತು ಮೂಳೆಗಳು ದುರ್ಬಲಗೊಳ್ಳುತ್ತಾ ಹೋಗುವುದೇ ಈ ಭಯಾನಕ ಕಾಯಿಲೆಯ ಮುಖ್ಯ ಲಕ್ಷಣ. ಪ್ರಾಥಮಿಕ ಶಾಲೆಯಲ್ಲಿ ಕಲಿಯುತ್ತಿದ್ದಾಗ ಎಷ್ಟು ಪ್ರಯತ್ನ ಪಟ್ಟರೂ ಅವರಿಗೆ ಚೆನ್ನಾಗಿ ಬರೆಯಲು ಆಗುತ್ತಿರಲಿಲ್ಲ. ಆದರೆ ಇದನ್ನು ಯಾರೂ ಅಷ್ಟು ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲಿ ಖಗೋಳಶಾಸ್ತ್ರದ ವಿದ್ಯಾರ್ಥಿಯಾಗಿದ್ದಾಗ ಕಂಡಂತಹ ದೈಹಿಕ ಸಮಸ್ಯೆಗಳಿಂದ ತಜ್ಞ ವೈದ್ಯರ ಬಳಿಗೆ ಹೋಗಲೇಬೇಕಾಯಿತು. ಅಲ್ಲಿ ಅವರು ಲೂಗೆರ್ಹಿನ್ಸ್ ಕಾಯಿಲೆಯಿಂದ ಬಳಲುತ್ತಿರುವುದು ಸ್ಪಷ್ಟವಾಯಿತು. ವೈದ್ಯರು ಈ ಹುಡುಗ ಹೆಚ್ಚು ಕಾಲ ಬದುಕುವುದಿಲ್ಲ ಎಂದು ಹೇಳಿದರು. ಆದರೆ ಸ್ಟೀಫನ್ 76 ವರ್ಷಗಳ ಕಾಲ ಬದುಕಿದ್ರು. ಅವರಿಗೆ ಮದುವೆಯಾಗಿ 3 ಮಕ್ಕಳೂ ಇದ್ದರು. ಅವರ ಇಡೀ ಜೀವನ ವೀಲ್ ಚೇರ್ನಲ್ಲೇ ಕಳೆದು ಹೋಯಿತು. ಈ ರೋಗ ಇದ್ದಿದ್ರಿಂದ ಅವರಿಗೆ ಧ್ವನಿಪೆಟ್ಟಿಗೆ ಕೆಲಸ ಮಾಡುತ್ತಿರಲಿಲ್ಲ. 1985ರಲ್ಲಿ ನಡೆದ ಆಪರೇಷನ್ನಲ್ಲಿ ಅವರ ಮಾತುಗಳನ್ನು ಸ್ಪೀಚ್ ಸಿಂಥಸೈಸರ್ ಮೂಲಕ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಿತ್ತು. ಅವರ ಧ್ವನಿಯನ್ನು ಗುರುತಿಸಲು ಸ್ಪೀಚ್ ಸಿಂಥಸೈಸರ್ ಅದನ್ನು ಕಂಪ್ಯೂಟರ್ಗೆ ಕಳುಹಿಸುತ್ತದೆ. ಕಂಪ್ಯೂಟರ್ ಇವರ ಉಚ್ಚಾರದಲ್ಲಿ ಹತ್ತಿರವಿರುವ ಪದಗಳನ್ನು ಸ್ಕ್ರೀನ್ನ ಮೇಲೆ ತೋರಿಸುತ್ತಿತ್ತು. ಸ್ಟೀಫನ್ ಅವುಗಳಲ್ಲಿ ಸರಿಯಾದ ಪದಗಳನ್ನು ಅವರ ವೀಲ್ ಚೇರ್ಗೆ ಜೋಡಿಸಿರುವ ಸ್ವಿಚ್ ಅನ್ನು ಒತ್ತುವ ಮೂಲಕ ಆಯ್ಕೆ ಮಾಡುತ್ತಾರೆ. ಕುರ್ಚಿ ಬಿಟ್ಟು ಕದಲಲು ಆಗದೇ ಇರುವ ಸ್ಟೀಫನ್ಗೆ ಅವರ ಕುರ್ಚಿಯ ಕೈಗೆ ಕಂಪ್ಯೂಟರನ್ನು ಜೋಡಿಸಲಾಗಿತ್ತು. ವಿಶ್ವ ಹೇಗೆ ಆರಂಭವಾಯಿತು, ಅದು ಯಾಕೆ ಹೀಗಿದೆ, ಮುಂದೆ ಅದರ ಅಂತ್ಯ ಹೇಗೆ ಮೊದಲಾದ ಅಂತರಿಕ್ಷಕ್ಕೆ ಸಂಬಂಧಪಟ್ಟ ಹಲವಾರು ನಿಗೂಢ ಪ್ರಶ್ನೆಗಳಿಗೆ ಒಪ್ಪುವ ಉತ್ತರಗಳನ್ನು ವಿಜ್ಞಾನ ಜಗತ್ತಿಗೆ ಕೊಟ್ಟಿರುವ ಕೀರ್ತಿ ಸ್ಟೀಫನ್ ಹಾಕಿಂಗ್ ಅವರದ್ದು. ಅವರ ಸಂಶೋಧನೆಯಲ್ಲಿ ಈ ಬ್ರಹ್ಮಾಂಡವು ಬಿಗ್ ಬ್ಯಾಂಗ್ನೊಂದಿಗೆ ಪ್ರಾರಂಭವಾದರೆ ಅದು ಬಿಗ್ ಬ್ಯಾಂಗ್ನೊಂದಿಗೆ ಕೊನೆಗೊಳ್ಳುತ್ತದೆ ಎಂದು ಅವರು ಕಂಡುಕೊಂಡರು.
ವಿಶ್ವದ ಮಹಾಸ್ಫೋಟವನ್ನು ಐನ್ಸ್ಟೀನ್ ಅವರು ಅವರ ಥಿಯರಿ ಆಫ್ ರಿಲೇಟಿವಿಟಿಯ ಮೂಲಕ ಸರಿಯಾಗಿ ವಿವರಿಸಲು ಆಗಿರಲಿಲ್ಲ. ಆದ್ದರಿಂದ ಥಿಯರಿ ಆಫ್ ರಿಲೇಟಿವಿಟಿ ಮತ್ತು ಕ್ವಾಂಟಮ್ ಥಿಯರಿ ಆಧಾರದ ಮೇಲೆ ಸ್ಟೀಫನ್ ವಿಶ್ವದ ಮಹಾಸ್ಫೋಟವನ್ನು ವಿವರಿಸಿದ್ದಾರೆ. ಅದನ್ನು ಸರ್ವ ವಿವರಗಳ ತತ್ವ ಅಥವಾ ಥಿಯರಿ ಆಫ್ ಎವ್ರಿಥಿಂಗ್ ಎಂದು ವಿವರಿಸುತ್ತಾರೆ. ಸ್ಟೀಫನ್ ಅವರ ಬಳಿ ಅವರ ದೈಹಿಕ ಸಾಮರ್ಥ್ಯಗಳ ಬಗ್ಗೆ ಕೇಳಿದಾಗ ಅವರು ನಾನು ಅವುಗಳ ಬಗ್ಗೆ ಯೋಚಿಸುವುದಿಲ್ಲ ಎನ್ನುತ್ತಿದ್ದರು. ನ್ಯೂಸ್ ಪೇಪರ್ಗಳಲ್ಲಿ ಅವರನ್ನು ಐನ್ಸ್ಟೀನ್ ಅವರಿಗೆ ಹೋಲಿಸಿ ಬರೆಯುತ್ತಿದ್ದರು. ಅದನ್ನು ಕೇಳಿದಾಗಲೂ ಇದೆಲ್ಲ ಮೀಡಿಯಾದ ಪ್ರಚಾರದ ತಂತ್ರ ಎಂದು ಹೇಳಿಬಿಡುತ್ತಿದ್ದರು. ಆದರೆ ಜಗತ್ತಿಗೆ ವಿಜ್ಞಾನ ವಲಯದಲ್ಲಿ ಸ್ಟೀಫನ್ ಹಾಕಿಂಗ್ ಒಬ್ಬ ಅಭೂತಪೂರ್ವ ವ್ಯಕ್ತಿಯಾಗಿದ್ದರು. ಇಂತಹ ಬುದ್ಧಿವಂತನಿಗೆ ಶಾಲೆಯಲ್ಲಿ ಗಣಿತ ಕಲಿಯಲು ಅಲ್ಲಿನ ವ್ಯವಸ್ಥೆ ಅವಕಾಶ ಕೊಟ್ಟಿರಲಿಲ್ಲ. ಇದರಿಂದ ಅವರು ಭೌತಶಾಸ್ತ್ರ ಆರಿಸಿಕೊಳ್ಳಬೇಕಾಯಿತು. ಆದರೆ ಭೌತಶಾಸ್ತ್ರದ ಮೂಲಕ ಅವರು ಇಡೀ ವಿಶ್ವ ಅವರ ಕಡೆ ನೋಡುವಂತೆ ಮಾಡಿದ್ದರು. ಹಲವಾರು ಗೌರವಗಳನ್ನು ಪಡೆದರು. ಬ್ರಿಟಿಷ್ ಸರ್ಕಾರ ಅವರನ್ನು ರಾಷ್ಟ್ರದ ಆಸ್ತಿ ಎಂದು ಪರಿಗಣಿಸಿದೆ. ಸ್ಟೀಫನ್ ಹಾಕಿಂಗ್ 14 ಮಾರ್ಚ್ 2018ರಂದು ತಮ್ಮ ಮನೆಯಲ್ಲೇ ನಿಧನರಾದರು. ಅವರ ದೇಹವೇ ಅವರಿಗೆ ಬೆಂಬಲ ನೀಡದೇ ಇದ್ದರೂ ಅವರು ಎಷ್ಟು ಸಾಧಿಸಿದರು ಎಂದರೆ ಮುಂದಿನ ಪೀಳಿಗೆಗೆ ಅವರು ಸ್ಫೂರ್ತಿಯಾದರು. ಸ್ಟೀಫನ್ ಹಾಕಿಂಗ್ ಅವರು ಅನಾರೋಗ್ಯದ ಸಂದರ್ಭದಲ್ಲೂ ಉಪನ್ಯಾಸಗಳನ್ನು ನೀಡುತ್ತಿದ್ದರು. PhD ಮಾಡಲು ಜನರನ್ನು ಪ್ರೇರೇಪಿಸಿ ಸ್ಟೀಫನ್ ಹಾಕಿಂಗ್ ಯಾವಾಗಲೂ ಒಂದೇ ಮಾತನ್ನು ಹೇಳುತ್ತಿದ್ದರು: ಜೀವನದಲ್ಲಿ ಎಷ್ಟೇ ಕಷ್ಟವಾದರೂ ನೀವು ಯಾವಾಗಲೂ ಏನನ್ನಾದರೂ ಮಾಡಬಹುದು, ನೀವು ಕಷ್ಟಪಟ್ಟು ಕೆಲಸ ಮಾಡಿದರೆ ನೀವು ಯಶಸ್ವಿಯಾಗಬಹುದು ಎಂದು. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹಲವು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.